ಅಕ್ಕ ನಮಸ್ಕಾರ.
ನಮಸ್ಕಾರ.
ನಿಂಗಳ ಹೆಸರು?
ನನ್ನ ಹೆಸರು ಜಯಶ್ರೀ.
ಜಯಶ್ರೀ.
ಜಯಶ್ರೀ ಉಪಾಧ್ಯಾಯ.
ಮನೆ?
ನನ್ನ ಮನೆ ನಡ್ಜೀರು, ಮಣಿಮುಂಡ ಮೂಲ ಎಂಗಳದ್ದು.
ಹಾಂ,
ನಡ್ಜೀರು ಅಲಂಕಾರದ ಹತ್ರ ಇಪ್ಪದೆ.
ಆಲಂಕಾರನ ಹತ್ರ ಇಪ್ಪದ ರಾಮಕುಂಜ.
ಅಲಂಕಾರ ರಾಮಕುಂಜ.
ಸರಿ, ಇಂದು ಬಂದದ ನಿಂಗ ಅಲ್ಲ?
ಅಲ್ಲ, ಮೊನ್ನೆ ಬಂದೆ.
ಮೊನ್ನೆ ಹೇಳಿದ್ರೆ ಕಲಶ ಆರಂಭ ಆದ ದಿನವ?
ನಿನ್ನೆಲ್ಲ ಅದು ಆರಂಭದ ಮರುದಿನ 28ಕ್ಕೆ.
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 28ರಿಂದಲೇ ನಿಂಗೆ ಇಲ್ಲಿದ್ದಿ?
ಇಲ್ಲೇ.
ಇದು
ಇಲ್ಲಿ ಅಂದ್ರೆ ಬರೀ ಇಲ್ಲಿ ಅಲ್ಲ, ನಾನು ಪ್ರಸಾದ ಸೆಕ್ಷನ್ ಕೊಡುವ ಸೆಕ್ಷನ್ ಅಲ್ಲಿ ಅದೇ.
ಅಂತೂ ಅದೇ ನಾನು ಹೇಳಿದ್ದು, ದೇವಸ್ಥಾನದಲ್ಲಿ ವಾಲಂಟಿಯರ್ ಆಗಿ ವರ್ಕ್ ಮಾಡ್ತಾ ಇದ್ದಿ 28ರಿಂದ.
28.
ನಿಂಗೆ ಕಲಶ ಮುಗಿಯೋವರೆಗೆ ಇದ್ದೀರಾ ಅಲ್ಲ ಅದಕ್ಕಿಂತ ಮುಂಚಿತವಾಗಿ ಎರಡು?
ಏಪ್ರಿಲ್ 1, 2 ಆಗಿ ಹೋಪದಾಳಿ ಯೋಚನೆ ಮಾಡ್ತಾ ಇದ್ದೆ ನೋಡಕ್ಕೆ, ಮತ್ತೆ ಇಲ್ಲಿ ಅಣ್ಣ.
ಏಪ್ರಿಲ್ 1, 2 ಆಗಿ ಹೋಪಾಣೆ ಅಂದಾಜು.
ಆಲೋಚನೆ ಮಾಡ್ತಾ ಇದ್ದೆ.
ಸೌಕರ್ಯ ಇದ್ದರೆ ನಿಂಬದು.
ಅದೇ ಸಮಯ ನೋಡಿ.
ಸಮಯ ನೋಡಿ ಒಂದು. ನಿಂಗೆ ಯಾವ ಸೆಕ್ಷನ್ಲಿಪ್ಪ ಸೇವಾ?
ಇದು ಪ್ರಸಾದ ಕೊಡುವ, ಪ್ರಸಾದ ಪ್ಯಾಕಿಂಗ್ ವಿತರಣೆ ಎರಡರಲ್ಲಿ.
ಪ್ರಸಾದ ಪ್ಯಾಕಿಂಗ? ಹಾಂ, ಎರಡರಲ್ಲೂ ಇದ್ದೀರಾ. ಮತ್ತೆ ಬೇರೆ?
ಬೇರೆ ಹೇಳಿ ಅದೇ ಈಗ ಮೊನ್ನೆ ಒಂದಿನ ಹೂವಿನ ಇದಕ್ಕೆ ಹೋಗಿದೆ ಒಂದರಿ ಅಷ್ಟೇ.
ಹಾಂ ಹಾಂ, ಹೂಗೆಲ್ಲ ಜಪ್ಪುಲ.
ಅಲ್ಲಿ ಜಪ್ಪಲ್ ಹೇಳಿ ಅಲ್ಲಿ ಒಂದು ಅನಿವಾರ್ಯ ಅಂತ ಹೋಗಿದೆ.
ನಿಂಗ ಒಬ್ಬನೇ ಆಗಿ ಬಂದದ ಆ ಹೊಡೆಯಿಂದ ಅಲ್ಲ ಸಮಿತಿಯ ಹೇಳಿ?
ಅಲ್ಲ, ಸಮಿತಿ ಹೇಳಿ ಅಲ್ಲ, ನಾನು ತಂಗಿಯು ಬಂದದ್ದು ಒಟ್ಟಿಗೆ. ಇದೆನ್ನ ತಂಗಿ.
ಹಾಂ, ಇವು ನಿಂಗಳ ತಂಗೆಯಾ?
ಎನ್ನ ತಂಗಿ, ಕಾಸ ತಂಗಿ.
ಕಾಸ ತಂಗೆಯಾ? ನಮಸ್ಕಾರ, ನಿಂಗಳ ಪರಿಚಯ ಹೇಳುವರೆ, ಹೆಸರು?
ವಿದ್ಯಾ ಎನ್ನ ಹೆಸರು.
ವಿದ್ಯಾ. ನಿಂಗಳ ಮನೆ?
ಕಿಲಿಂಗಾರಿನವರು, ಇಪ್ಪದು ಪುತ್ತೂರಿನ ಹತ್ರ ಪಂಜಿಗುಡ್ಡೆ, ಮೂರ ಹತ್ರ
ಹಾಂ ಹಾಂ ಹಾಂ, ಮುರಾದ ಹತ್ರ 20.
ಪಂಜಿಗುಡ್ಡೆ.
ಇದು ನಿಂಗಳ ಮೂಲ ಕಿಳಿಂಗಾರು, ನೀರ್ಚಾಲು ಕಿಳಿಂಗಾರು.
ಕಿಲಿಂಗಾರು. ಹಾ, ನೀರ್ಚಾಲು.
ಅಲ್ಲಿಂದ ಹೋದ ಹೋಯ್ತು.
ಹಾ, ಅಲ್ಲಿಂದ ಹೋದವು.
ಅವರ ಅಣ್ಣನ ಹೆಸರು?
ಮಹಾಬಲೇಶ್ವರ ಭಟ್.
ಮಹಾಬಲೇಶ್ವರ ಭಟ್, ಕಿಳಿಂಗಾರು. ಈಗ 20 ಮುರಾದ ಹತ್ರ ಪಂಜಿಗುಡ್ಡೆ.
ಪಂಜಿಗುಡ್ಡೆ.
ಸರಿ ಸರಿ. ಅಕ್ಕನು ಬಂದದ್ದು ಈ ಅಕ್ಕನ ಒಟ್ಟಿಗೆ?
ಹಾ, ಒಟ್ಟಿಗೆ ಬಂದದ ಈಗ.
ನಿಂಗೆ ಇಬ್ರು ಒಟ್ಟೊಟ್ಟಿಗೆ ಮಾತಾಡಿಕೊಂಡು?
ಮಾತಾಡಿಕೊಂಡೆ.
ಹಾಂ, ಮಾತಾಡಿಕೊಂಡು.
ವಾಲಂಟಿಯರ್ ಆಗಿ ಹೆಸರು ಕೊಟ್ಟರು, ಮಾತಾಡಿಕೊಂಡಿದ್ದೇನೆ.
ಓ ಸರಿ ಸರಿ. ನಿಂಗೆ ಎರಡು ಜನ ಹೋಗೋದು ಒಟ್ಟಿಗೆ ಆಯ್ತು.
ಒಟ್ಟಿಗೆ.
ಅಯ್ಯೋ, ಒಂದೇ ಸೆಕ್ಷನ್ಲಿ ವರ್ಕ್ ಮಾಡೋದು ಅಲ್ಲ ಅವಕ್ಕೆ ಬೇರೆ ಸೆಕ್ಷನ್ ಸಿಕ್ಕಿದ್ದು ನಿಂಗೆ ಬೇರೆ ಸೆಕ್ಷನ್?
ಇಲ್ಲ, ಒಂದೇ ಸೆಕ್ಷನ್.
ಒಂದೇ ಸೆಕ್ಷನ್.
ಪ್ರಸಾದ ವಿತರಣೆ.
ನಿಂಗ ಹೇಳುವಾಗಲೇ ಹೇಳಿದ್ದೀರಲ್ಲ, ಎಂಗಳಿಬ್ಬರು ಒಂದೇ ಸೆಕ್ಷನ್ಗೆ ಹಾಕಿ ಕೂಡಿ.
ಹಾ, ಹೇಳಿದ್ದೆ.
ತುಂಬ ಸಂತೋಷ ಆಯ್ತು ನಿಂಗಳ ಇಬ್ಬರ ಮಾತಾಡಿಸಿ ಬೇರೆ ಪರಿಚಯ ಆಗಿ.
ಒಳ್ಳೆ ವ್ಯವಸ್ಥೆ ಇತ್ತು ಇಲ್ಲಿ, ಒಳ್ಳೆ ಖುಷಿ ಆಯ್ತು ಹಿಂಗೆ.
ಒಳ್ಳೆ ವ್ಯವಸ್ಥೆ. ಅದೇ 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 ಅಲ್ಲ ಅಂದೆ ನೋಡಿ, ಒಳ್ಳೆ ವ್ಯವಸ್ಥೆ ಇದ್ದು ನಿಜವಾಗಿ.
ಅದೇ ಒಳ್ಳೆ ವ್ಯವಸ್ಥೆ ಇತ್ತು.
ಹಾಂ,
ಹಾಗೆ ಅನುಕೂಲ ಸಂದರ್ಭ ಇದ್ದರೆ ನಿಂತರು.
ಅಲ್ಲ ನಿಂಗಳ ಹಂಗಿಪ್ಪವು ತಾವೇ ಮನಸ್ಸು ಮಾಡಿ ಇಲ್ಲಿ ಬಂದು ಸೇವೆ ಮಾಡುವ ಕಾರಣ ಹಿಂಗಿಪ್ಪ ಒಳ್ಳೆ ವ್ಯವಸ್ಥೆ ಆತದ. ಅಲ್ಲದ್ರೆ ಎಲ್ಲರದೇ ನಾವೆಂತಕ್ಕೆ ಹೊಯಕೊಳಗ್ರೇಶಿಯ ವ್ಯವಸ್ಥೆ ಇಲ್ಲಿಂದ ಅಪ್ಪಲಿಕ್ಕೆ.
ತುಂಬಾ ಜನ ಇದ್ದವು ಕಾರ್ಯಕರ್ತರು ತುಂಬಾ ಜನ, ಎಲ್ಲ ಒಳ್ಳೆ ರೀತಿ ಗಣಪತಿ
ಅದೇ ಹೇಳಿದ್ದು ನಾನು. ಅದೇ ಅದೇ ಎಲ್ಲವುದೇ ಗಣಪತಿಯ ಆಶೀರ್ವಾದ ಮೇಲೆ ಅಪ್ಪದು.
ಅವಂಗೆ ಅರ್ಪಿತ ಎಲ್ಲ.
ಅಪ್ಪ ಅಪ್ಪು ಆ ಇದು ವಿನಾಯಕ ದೇವರು ನಾವೆಲ್ಲರಿಗೂ ಒಳ್ಳೇದು ಮಾಡಲಿ ಹೇಳಿ ಬೇಡಿಕೊಳ್ತೇವೆ.
ಹಾ, ಸರಿ ಸರಿ.
ಹರೇ ರಾಮ. ಅಣ್ಣ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಿಂಗ ಇಂದು ಬಂದದ ಅಲ್ಲ ಈ 31ನೇ ತಾರೀಕಿಗೆ ಬಂದದ ಅಲ್ಲ ಹಿಂದೆ ಬಂದದ್ದು?
ಇಂದು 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 ಬಂದದ್ದು.
ಸೋಮವಾರ ಬಂದದ್ದು. ಮುಂಚೆ ಬಂದಿಲ್ಲ, ಫಸ್ಟ್ ಟೈಮ್ ಈಗ ಬಂದದ್ದು.
ಮಧುರಿಂಗ್ ಯಾವಾಗಲೂ ಬರ್ತಾ ಇರ್ತೀಯ, ಬಟ್ ಬ್ರಹ್ಮಕಲಶಕ್ಕೆ ಇಂದು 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 ಫಸ್ಟ್ ಬಂದದ್ದು.
ಹಂಗಲ್ಲ ಹೇಳಿದ್ದೇನೆ, ಈಗ ಬ್ರಹ್ಮಕಲಶೋತ್ಸವದ ಅಂಗವಾಗಿ ಈಗ ಫಸ್ಟ್ ಬಂದದ ಅಡಿಗಳಿಗೆ. ನಿಗಳ ಮನೆ ಮತ್ತು ಹೆಸರು ಒಂದು ಪರಿಚಯ ಮಾಡಿ.
ನನ್ನ ಮನೆ ಹೆಸರು ಚೆನ್ನಂಪಾಡಿ ಹೇಳಿ, ಸೂರಂಬೇಲ್ ಹತ್ರ.
ಹಾಂ,
ಬಟ್ ನಾನೀಗ ಮೀಯಪದದಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
ಎಂತ ಪ್ರಾಕ್ಟೀಸು?
ನಾನು ಇದರ ಜನರಲ್ ಮೆಡಿಸಿನ್.
ಓ, ಜನರಲ್ ಮೆಡಿಸಿನ್. ಸರಿ ಸರಿ ಸರಿ.
ನಾನು ನನ್ನ ಹೆಂಡತಿ ಇಬ್ಬರು ಇಂದ್ಯ.
ಓ ಹಾಂ,
ದೇವರ ಇಲ್ಯಾಣ ಬ್ರಹ್ಮಕಲಶ ಉತ್ಸವಕ್ಕೆ ಒಂದು ಎಲ್ಲರೂ ಸೇರಿ ಭಾಗಿಯಾಗಿ ಇಲ್ಯಾಣ ದೇವರ ಒಂದು ಹೇಳಿರೋ ಚಾಕ್ರಿ ಹೇಳ್ತೇನೆ.
ಆಪ
ನನ್ನ ಮಾಡೇ ಎಲ್ಲ ಭಾರಿ ತುಂಬ ಖುಷಿ ಆಗುತ್ತು.
ಸರಿ.
ಇನ್ನಷ್ಟು ಮಾಡಿ ಕುಳಿ ಕಾಣ್ತು. ಇಲ್ಲಿ ಹಣ ವ್ಯವಸ್ಥೆ ಅಂತೂ ತುಂಬ ಖುಷಿ ಆಯಿತು. ಜನರ ಒಂದು ಸೇವೆಯು, ಜನರ ಒಂದು ಮನೋಭಾವ ಭಾರಿ ಒಳ್ಳೆದಿದ್ದು,
ಇಲ್ಲಿ ಮಧೂರು ದೇವಸ್ಥಾನಲ್ಲಿ ಈ ವಾಲಂಟಿಯರ್ಗಳ ಬಗ್ಗೆ ಎಲ್ಲ ನಿಮಗೆ ಎಂತ ಅಭಿಪ್ರಾಯ?
ಒಳ್ಳೆದಿದ್ದು, ಒಳ್ಳೆ ಅಭಿಪ್ರಾಯ. ಆರದ್ದು ಯಾವ ಕ್ರಿಟಿಸೈಸನ್ ಇಲ್ಲ, ಎಲ್ಲರೂ ಅಷ್ಟು ಒಗ್ಗಟ್ಟಿಲಿದ್ದೆವು. ನಮಗೆ ಆಯಕಾದ್ದರ ಬೇಕಾದಂಗೆ ಅಲ್ಲೆಲ್ಲಿ ದಾರಿ ತೋರಿಸಿ ಮಾಡಿ ಕೊಡ್ತಾ ಇದ್ದೆವು. ನಾನು ಒಂದು ರೀತಿಯ ವಾಲಂಟಿಯರ್ ಕೆಲಸ ಮಾಡಿದ್ದೆ ಹಿಂದೆ, ಅದೊಂದು ಧನ್ಯತಾ ಭಾವ ಇದ್ದೆ ನನಗೆ.
ಓ ಸರಿ ಸರಿ.
ಮಧೂರು ಮಧೂರು ಗಣಪಾಳಿರ ಏನೋ ಒಂದು ಪಾಲಿನ ದೇವರಿದ್ದಂಗೆ.
ನಿಗಳ ಅಭಿಪ್ರಾಯ ವ್ಯಕ್ತಪಡಿಸಿದ್ದಕ್ಕೆ ವೀಕ್ಷಕರ ಪರವಾಗಿ, ಎನ್ನ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಅಣ್ಣ.
ಆಗಲಿ ಅಣ್ಣ, ನಮಸ್ಕಾರ.
ಆತ, ಹರೇ ರಾಮ.
ಹರೇ ರಾಮ.
ಅಣ್ಣ ನಮಸ್ಕಾರ.
ನಮಸ್ತೆ.
ನಿಗಳ ಒಂದು ಪರಿಚಯ ಮಾಡುವಿರಾ ಅಣ್ಣ?
ಪೆರುವಾಯಿಯ ಹತ್ತಿರ ದೇಲಂತಮಜಲು ಮನೆ. ನಾನು ಪೆರುವಾಯಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇದ್ದೆ.
ಎಷ್ಟು ವರ್ಷದಿಂದ ನಿಂಗ ಅಲ್ಲಿ ಅರ್ಚಕರಾಗಿದ್ದಿ?
ಪೆರುವಾಯಿಲಿ 5 ವರ್ಷ.
ಪೆರುವಾಯಿ ಯಾವ ದೇವರಲ್ಲಿ?
ಗೋಪಾಲಕೃಷ್ಣ ದೇವರು ಪೆರುವಾಯಿ. ನಾನಲ್ಲಿ 5 ವರ್ಷ
ಗೋಪಾಲಕೃಷ್ಣ ದೇವಸ್ಥಾನ ಪೆರುವಾಯಿಲಿ ನಿಂಗ ಕಳೆದ 5 ವರ್ಷದಿಂದ ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಿ.
ಅಪ್ಪು.
27ಕ್ಕೆ ಬಂದಿರಾ ಅಲ್ಲ, ಈಗ ಇದು ಫಸ್ಟ್ ಬಪ್ಪದ?
ನಾನು ಇದು ಬ್ರಹ್ಮಕಲಶಕ್ಕೆ ಮೊದಲಿಂದಲೇ ಮೀಟಿಂಗ್ ಅಲ್ಲಿ ಬಂದು ಮಾಡಿದ್ದು. ಪೆರುವಾಯಿ ಗ್ರಾಮ ಸಮಿತಿಯಲ್ಲಿ ಫುಲ್ಲು ಮೀಟಿಂಗ್ ಇಲ್ಲಿ ಅನ್ನೋ ದಿನಗಳು ಇದು ಮಾಡಿ, ಮತ್ತೆ ಅಲ್ಲಿಂದ ಹೊರೆಕಾಣಿಕೆ ಬಪ್ಪಂತ ಸಂದರ್ಭದಲ್ಲಿ ಸಂಪೂರ್ಣ ಜವಾಬ್ದಾರಿ ಅಲ್ಲಿ ನಿಭಾಯಿಸಿ ಎಲ್ಲರೂ ಅದರ ಕೌಂಟರ್ನ ಜವಾಬ್ದಾರಿ ಫುಲ್ ತಕೊಂಡು ಅಲ್ಲಿಂದ ಫುಲ್ ಹೊರೆಕಾಣಿಕೆ ಇಲ್ಲಿ ಬರೆಸುವ ವಿಷಯ ಜವಾಬ್ದಾರಿ ತಗೊಂಡಿದ್ದೆ.
ಓ, ಆ ನಿಟ್ಟಿನಲ್ಲಿ ಇಂದು 31ನೇ ತಾರೀಕು ಸೋಮವಾರ ನಿಂಗ ಈ ಹೊರೆಗಾಣಿಕೆಯ ಸಮೇತವಾಗಿ ನಿಂಗ ಇಂದು ದೇವಸ್ಥಾನಕ್ಕೆ ಬಂದದ.
ಅದು ಮೊದಲೇ ಬಂದು ನಾನು ನನ್ನ ಪೂಜೆಯ ಸಮಯ ಅಡ್ಜಸ್ಟ್ ಮಾಡಿ ಈಗ ಇಲ್ಲಿ ಬಂದು ದೇವರ ದರ್ಶನ ಮಾಡಿದೆ. ನನಗೆ ಪೂರ್ಣ ಇಲ್ಲಿ ಭಾಗವಹಿಸಲು ಸಮಯ ಸಿಕ್ಕುತ್ತಿಲ್ಲ. ದೇವಸ್ಥಾನ
ಪೆರುವಾಯಿ ಸಮಿತಿಯ ಜವಾಬ್ದಾರಿ ಎಲ್ಲ ನಿಂಗೆ ವಹಿಸಿಕೊಟ್ಟಿದ್ದು ಹಸಿರು ಹೊರೆಕಾಣಿಕೆಯ.
ಒಂದು ಅಂಶ ಜವಾಬ್ದಾರಿ ವಹಿಸಿಕೊಂಡಿದ್ದೆ. ದೇವರ ಸೇವೆ ಮಾಡುವ ಒಂದು ಅವಕಾಶ ದೇವರು ಕೊಟ್ಟಿದ್ದವು. ಹಾಗೆ ಒಳ್ಳೆ
ಮತ್ತೆ ನಿಂಗೆ ಹಾಗೆ ಇದು ಕಲಶೋತ್ಸವದ ಎಲ್ಲ ದಿನ ಬಂದು ನಿಂದು ಇಲ್ಲಿ ಸೇವೆ ಮಾಡ್ಲಿ ನಿಂಗೆ ದೇವಸ್ಥಾನದ ಪೂಜೆ ಆಯ್ತಲ್ದ?
ಅನಾನುಕೂಲತೆ, 3 ಹೊತ್ತಿನ ಪೂಜೆ ಇದ್ದ ಕಾರಣ ಅನಾನುಕೂಲತೆ ಇದ್ದು, ಹಾಗಾಗಿ ಕಿಂಚಿತ್ ಸೇವೆ ಮಾಡ್ತಾ ಇದ್ದೆ.
ಅಲ್ಲ, ನಿಂಗೆ ಅಲ್ಲಿಯೂ ಮಾಡ್ತಾ ಇಪ್ಪದು ದೇವರ ಸೇವೆ ಅಲ್ದ? ಪಾಪ.
ಹಾಗೆ ಭಾರಿ ಒಂದು ಸಂತೋಷದ ವಿಷಯ, ಎಲ್ಲ ಭಕ್ತರು ಬಂದು ನೋಡುವಂತಹ ಒಂದು ಒಳ್ಳೆಯ ವ್ಯವಸ್ಥೆ,
ಈ ಮಧೂರು ಬ್ರಹ್ಮಕಲಶೋತ್ಸವದ ವ್ಯವಸ್ಥೆ ಎಲ್ಲ ನಿಂಗೆ ನೋಡಿ ಅಪ್ಪಗೆ ಹೆಂಗೆ ಕಾಣ್ತು?
ಭಾರಿ ಭಾರಿ ಒಂದು ವ್ಯವಸ್ಥಿತತೆ ಇದ್ದು ಆ ಗಣಪತಿಯ ಅನುಗ್ರಹ ಹೇಳಕ್ಕಷ್ಟೇ. ಹಾಗೆ ತುಂಬಾ ಖುಷಿ ಆಯ್ತು ನಿಂಗೆ ಮಾತಾಡ್ಸಿದ್ದು, ಧನ್ಯವಾದ.
ಇಲ್ಲಿ ಅಣ್ಣ ವಾಲಂಟಿಯರ್ಗಳ ಬಗ್ಗೆ ನಿಂಗೊಂದು ಅಭಿಪ್ರಾಯ ಹೇಳಿ.
ಬಹಳ ಸಕ್ರಿಯವಾಗಿ ಆ ಗಣಪತಿ ದೇವರೇ ಬುದ್ಧಿ ಕೊಟ್ಟದ್ದು ಹೇಳಕ್ಕಷ್ಟೇ. ಭಾರಿ ಪ್ರೀತಿಲಿ ಮತ್ತೆ ಎಲ್ಲ ಕೆಲಸ, ಈಗ ಅಡುಗೆದ ಪಾಕ ಎಲ್ಲ ಒಳ್ಳೆಯ ಒಂದು ರುಚಿಕರವಾದ ಇದು, ಅತಿಥಿ ಸತ್ಕಾರಗಳು ಭಾರಿ ಒಂದು ಒಳ್ಳೆಯ ರೀತಿಯಲ್ಲಿ ನಡೀತಾ ಇದ್ದು, ದೇವರ ದಯಾಳಿ ಹೇಳಕ್ಕಷ್ಟೇ. ಹಾಗೆ ಬಹಳ ಸಂತೋಷವಾದಂತ ಸನ್ನಿವೇಶ.
ವೀಕ್ಷಕರ ಪರವಾಗಿಯೂ ಅದೇ ರೀತಿ ವೈಯಕ್ತಿಕವಾಗಿ ಆನದೆ ಧನ್ಯವಾದ ತಿಳಿಸ್ತೆ. ಹರೇ ರಾಮ.
ಹರೇ ರಾಮ, ಧನ್ಯವಾದ ಎಲ್ಲರಿಗೂ ಧನ್ಯವಾದ.
ಅಕ್ಕ ನಮಸ್ತೆ.
ನಮಸ್ತೆ.
ನಿಗಳ ಒಂದು ಪರಿಚಯ ಮಾಡುವಿರಾ ಅಕ್ಕ?
ಎನ್ನ ಹೆಸರು ವೀಣಾಳಿ, ಬಾಯಾರು ವಲಯ.
ಬಾಯಾರು ವಲಯ. ಮನೆ ಬಾಯಾರ್ಲಿ ಇಪ್ಪದ?
ಮನೆ ಇಪ್ಪದು ಓಟೆ ಪಡ್ಕೊಳ್ಳಿ.
ಓಟೆ ಪಡ್ಕೊ. ನಿಗಳ ಮೂಲ?
ಹೊಸ ಮನೆ ಪೈವಳಿಕೆ.
ಹೊಸ ಮನೆ ಪೈವಳಿಕೆ ಮೂಲ. ಇದು ಓಟೆ ಪಡ್ಕೊಳ್ಳಿ.
ಓಟೆ ಪಡ್ಪಿ.
ಓಟೆ ಪಡ್ಪಲ್ಲಿ ಇಪ್ಪದು. ನಿಂಗ ಇದು ಕಲಶ ಆರಂಭವಾದಾಗಿನಿಂದ ನಿಂಗ ಇದ್ದೀರಾ ಅಲ್ಲ ಇಂದು ಸುರುಬಪ್ಪದ ಈ 31ನೇ ತಾರೀಕು ಸೋಮವಾರ?
ಇಂದು ಸುರು ಬಪ್ಪದು.
ಇಂದು ಸುರು.
ಬೆಳಿಗ್ಗೆ ಪ್ರಸಾದ ಕಟ್ಲೆಲ್ಲ ಇತ್ತು, ಈಗ ಬಳಸುವ ವಿಭಾಗಕ್ಕೆ ಐತೆ.
ಇನ್ನು ನಿಂಗ ಇದು ಈ ಕಲಶದ 5ನೇ ದಿನ ಬಂದರದು ಇಂದು ನಿಂಗ ಉದಯಪ್ಪಂದಲೇ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೀರಿ ನಿಂಗಳು.
ಉದಯಪ್ಪ ಆರೂವರೆಯಿಂದಲೇ ಮನೆಯಿಂದ
ಇನ್ನು ಕಲಶೋತ್ಸವ ಮುಗಿಯೋನಾರ ಇದ್ದೀರಾ?
ಬಂದೊಂಡು ಹೋಗ್ತಾ ಇರುತ್ತೆ. ಕಲಶೋತ್ಸವ ಮುಗಿಯೋನಾರ ಬರ್ತಾರೆ.
ದಿನಾಗಳು ಉದಿಯಪ್ಪಗೆ ಬಂದು ಹೊತ್ತಪ್ಪಗೆ ಹೋಗ್ತಿ, ಅದರ ಎಡೆಯಲ್ಲಿ ನಿಂಗೆ ಎಡಿಗಪ್ಪ ಸೇವೆಯ ಗಣಪತಿಗೆ ಮಾಡ್ತಿ ಹೇಳಿ.
ಎಡಿಗಾದಷ್ಟು ಗಣಪತಿಗೆ ಸೇವೆ ಮಾಡುದು.
ಮತ್ತೆ ನಿಂಗೆ ಈಗ ನಿಂಗೆ 5ನೇ ದಿನ ಬಂದದು, ಇಲ್ಲಿ ಹಣ ವ್ಯವಸ್ಥೆ ಎಲ್ಲ ನೋಡುವಾಗ ಹೆಂಗಿದ್ದು, ಇಲ್ಲಿ ಹಣ ವಾಲಂಟಿಯರ್ಗಳೆಲ್ಲ ಯಾವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೋ, ಮತ್ತೆ ಇಲ್ಲಿ ಹಣ ಬಾಕಿದ್ದ ಊಟೋಪಚಾರ ವ್ಯವಸ್ಥೆ ಎಲ್ಲ ಹೆಂಗಿದ್ದು, ಅಡುಗೆ ತಿಂಡಿ ಎಲ್ಲ ಯಾವ ರೀತಿ ಇದ್ದು ಹೇಳಿ ನಿಂಗೆ ಹೇಳ ಒಂದು ಅಭಿಪ್ರಾಯ.
ಒಳ್ಳೆ ರೀತಿಯಲ್ಲಿ ವ್ಯವಸ್ಥೆ ಇದ್ದು, ವಾಲಂಟಿಯರ್ಗೆಲ್ಲ ತುಂಬ ಲಾಯಕಲ್ಲಿ ಮಾಡ್ತಾ ಇದ್ದವು. ಬೆಳಿಗ್ಗೆಯಿಂದಲೇ ಪ್ರಸಾದ ಕಟ್ಟುದು, ಸೇವೆ ಬಳಸುವುದು ಎಲ್ಲದಲ್ಲಿಯೂ ತೊಡಗಿಸಿಕೊಂಡು ಪ್ರತಿಯೊಬ್ಬನು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುದು. ಒಬ್ಬಕ್ಕೊಬ್ಬ ಸರಿಯಾಗಿ ಇಷ್ಟು ನೂಕು ನುಗ್ಗಲು ಇಲ್ಲದೆ ಇಷ್ಟು ಲಾಯಕಲ್ಲಿ ಆಗ್ತಾ ಇತ್ತು ಕೆಲಸ ಎಲ್ಲ ಮಹಾಗಣಪತಿ ದೇವರ ದಯೆ.
ಬೇರೆ ಎಂತಾದರೂ ನಿಮಗೆ ಸಮಸ್ಯೆ ಖಂಡಿತ ಹಿಂಗೊಂದಿದ್ದರೆ ಒಳ್ಳೇದಿರ್ತಿತ್ತು, ಇನ್ನೂ ಹೆಚ್ಚು ಒಳ್ಳೆ ಹಂಗಂತಾರ ಅನಿಸಿದ್ದ ನಿಮಗೆ ಎಂತಾರೊಂದು ನೋಡುವಾಗ, ವ್ಯವಸ್ಥೆ ನೋಡುವಾಗ?
ಇಲ್ಲ, ಹೆಚ್ಚು ಎಲ್ಲವೂ ಲಾಯಕವೇ ಕಂಡಿದ್ದು, ಹಾಗೆ ಎಲ್ಲಿಯುವುದೇ ಲೋಪದೋಷ ಕಂಡಿದ್ದಿಲ್ಲ.
ಆತಕ್ಕ ನಿಗಳ ಮೌಲ್ಯಯುತ ಅಭಿಪ್ರಾಯಗಳ ವೀಕ್ಷಕರ ಜೊತೆ ಹಂಚಿಕೊಂಡದಕ್ಕೆ ವೀಕ್ಷಕರ ಪರವಾಗಿಯೂ ಎನ್ನ ಪರವಾಗಿಯೂ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಹರೇ ರಾಮ ಅಕ್ಕ.
ಹರೇ ರಾಮ, ಧನ್ಯವಾದ.
ಕಲಶೋತ್ಸವ ಸಂಭ್ರಮದ ಇನ್ನಷ್ಟು ವಿಡಿಯೋಗಳಿದ್ದು ಅದು ಶೀಘ್ರದಲ್ಲೇ ಮುಂದಿನ ಭಾಗದಲ್ಲಿ ಬರಲಿದೆ. ವಿಡಿಯೋ ವೀಕ್ಷಿಸುತ್ತಿರುವ ತಾವೆಲ್ಲರೂ ದಯವಿಟ್ಟು ತಮ್ಮ ಮೊಬೈಲ್ಗಳಲ್ಲಿ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಹಾಗೆ ಮಾಡಿದಲ್ಲಿ ತಮಗೆ ನೋಟಿಫಿಕೇಶನ್ ಲಭಿಸಲಿದೆ. ದಯವಿಟ್ಟು ಈ ವಿಡಿಯೋವನ್ನು ನಿಮ್ಮ ನೆರೆಹೊರೆಯವರಿಗೂ ಆತ್ಮೀಯರಿಗೂ ಸಂಬಂಧಿಕರಿಗೂ ಶೇರ್ ಮಾಡಿ ಎಂದು ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ವಂದನೆಗಳು.